ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಮನೆಯಲ್ಲೇ ಮಾಡುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾವು ಹೊರಗಡೆ ತಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟು ದಿನದಲ್ಲಿ ಮಾಡಿರ್ತಾರೆ ಅನ್ನೋದು ಗೊತ್ತಿರೋಲ್ಲ, ಮತ್ತು ಯಾವ ರೀತಿ ಮಾಡಿರ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿರೋಲ್ಲ. ಸೊ ಹಾಗಾಗಿ ನಾವು ಹೊರಗಡೆ ತಂದು ಬಳಸೋಕ್ಕಿಂತ ನಮ್ಮ ಹಳ್ಳಿ ಸೈಡಲ್ಲಿ ತುಂಬಾ ಸಿಗುತ್ತೆ ಶುಂಠಿ. ಹಾಗಾಗಿ ನಾವೇ ಬೆಳೆಯುವಂಥ ಶುಂಠಿನ ಹೋಮ್ ರೆಮಿಡಿಯಾಗಿ ಬಳಸುವ ಅಂತ ಮಾಡ್ತಾಯಿದ್ದೀನಿ. ನಾನು ಕೂಡ ಅದೇ ರೀತಿ ಮಾಡೋದು. ಹೊರಗಡೆಯಿಂದ ತಂದು ಯಾವುದೇ ಕಾರಣಕ್ಕೂ ಬಳಸೋದಿಲ್ಲ. ನಾವು ಮನೆಯಲ್ಲಿ ಮಾಡಿಕೊಂಡು ವೀಕಲ್ಲಿ ಒಂದು ಬಾರಿ, ಅಂದರೆ ವಾರಕ್ಕಾಗುವಷ್ಟು ಒಂದು ಸಲ ಮಾಡಿಟ್ಕೊತೇನೆ. ಸೊ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಒಂದೊಂದು ಸಲ ಮಾಡಿಕೊಂಡು ನಾನು ಬಳಸ್ತೇನೆ ಎಲ್ಲದಕ್ಕೂ. ಇವಾಗೆಲ್ಲ ನಾನ್ ವೆಜ್ಗಂತೂ ತುಂಬಾ ಬಳಸ್ತಾರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ನಾವು ಜಾಸ್ತಿ ಯಾವುದಕ್ಕೂ ಬಳಸಲ್ಲ. ಪಲಾವ್ಗೆ, ಚಿತ್ರಾನ್ನಕ್ಕೆ ಬಿಟ್ಟರೆ ಜಾಸ್ತಿ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಜಾಸ್ತಿ ಕೂಡ ಬಳಸೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ ಯಾರ್ಯಾರು ತಿಂತೀರ ಅವರೆಲ್ರಿಗೂ ಕೂಡ ತುಂಬಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬಾ ಅತ್ಯಗತ್ಯವಾಗಿದೆ. ಸೊ ಹಾಗಾಗಿ ಅವರು ಹೊರಗಡೆ ಔಟ್ಸೈಡಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ಶುಂಠಿ ಎಲ್ಲನೂ ನೀಟಾಗಿ ತೊಳ್ಕೊಂಡು ತಂದಿದ್ದೀನಿ. ಹಾಗೆ ಮೇಲ್ಗಡೆ ಇರೋವಂಥ ಸಿಪ್ಪೆನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮೇಲ್ಗಡೆ ಸಿಪ್ಪೆ ಏನಿದೆ ಆ ಸಿಪ್ಪೆ ಎಲ್ಲನ ನೀಟಾಗಿ ಕ್ಲೀನಾಗಿ ತೆಗಿಬೇಕು. ಸೊ ಈ ರೀತಿ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದ್ರೇ ಅದು ಶುಂಠಿ ಇದು ಏನಿರುತ್ತೆ ಪೇಸ್ಟು, ಆ ಪೇಸ್ಟು ಕ್ಲೀನಾಗಿ ಬರುತ್ತೆ. ಹಾಗೆ ಯಾವುದೇ ರೀತಿ ಕೆಡುವಂಥ ಚಾನ್ಸಸ್ ಇರೋದಿಲ್ಲ. ಕಾಣಿಸ್ತಾ ಇದೆಯಾ? ಈ ರೀತಿ ಸಿಪ್ಪೆನೆಲ್ಲ ನೀಟಾಗಿ ಎರ್ಕೊಬೇಕು. ಅದೇ ರೀತಿ ಎಲ್ಲ ಶುಂಠಿನೂ ಕೂಡ ಸಿಪ್ಪೆನ ತೆಗೆದು ಇಟ್ಕೊಳ್ಳೋಣ. ಹಾಗೆ ಒಂದು 10ರಿಂದ 15 ಹತ್ತತ್ರ ಬೆಳ್ಳುಳ್ಳಿ ಗೆಡ್ಡೆನೂ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಶುಂಠಿನ ಸಿಪ್ಪೆ ಎಲ್ಲನೂ ತೆಗೆದು ಹಾಗೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕ್ಲೀನ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿದು ಕೂಡ ಎಸ್ಲೆಲ್ಲನೂ ಬಿಡಿಸಿ ಅದ್ರ ಸಿಪ್ಪೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಸಿಪ್ಪೆ ಇದ್ದರೆ ತರ್ತರಿಯಾಗಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಏನಿರುತ್ತೆ ಅದು ಕಡ್ಕಡ್ಡಿ ಥರ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲ ಶುಂಠಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಈ ರೀತಿ ಪೀಸ್ ಮಾಡಿಟ್ಕೊಳ್ಳೋಣ.
ಎಲ್ಲ ಶುಂಠಿನೂ ಕೂಡ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರುಬ್ಕೊಂಡು ಯಾವುದಾದ್ರೂ ಗಾಜಿನ ಡಬ್ಬಿನಲ್ಲಿ, ಅಂದರೆ ಗಾಳಿ ಆಡದೇ ಇರೋವಂಥ ಡಬ್ಬಿನಲ್ಲಿ ಶೇಖರಿಸಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಬಟ್ ತುಂಬ ದಿನ ಗಂಟ ಮಾಡ್ಕೊಳ್ಳೋಕ್ಕಿಂತ ನಾವು ವಾರಕ್ಕೊಂದು ಸಲ, ಅಂದರೆ ವಾರದಲ್ಲಿ ಒಂದು ಸಲ ಮಾಡಿ ಮಾಡಿ ಇಟ್ಕೊಂಡ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆಯೇ ನಾನು ಮಿಕ್ಸಿ ಜಾರ್ಗೆ ಎಲ್ಲನೂ ಕೂಡ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ನೋಡಿ, ಎಲ್ಲನೂ ಕೂಡ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಆ್ಯಡ್ ಮಾಡಬೇಡಿ. ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಅದು 2-3 ದಿನದಲ್ಲೇ ಕಪ್ಪಾಗೋಂಥ ಚಾನ್ಸಸ್ ಇರುತ್ತೆ.
ಬರ್ತೀನಲ್ಲ. ಬರೆಯೋದು, ಓದೋದು ಎಲ್ಲ.
ಸೊ ಹಾಗಾಗಿ ನೀರು ಹಾಕಬೇಡಿ. ಶುಂಠಿ ಮತ್ತು ಬೆಳ್ಳುಳ್ಳಿನಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಆ ನೀರೇ ಸಾಕಾಗುತ್ತೆ. ಈಗ ನಾನೊಂದು ಡಬ್ಬಿಗೆ ತುಂಬಿಟ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಗಾಜಿನ ಬಾಕ್ಸ್ ಯಾವುದಾದ್ರೂ ಇದ್ದರೆ ನೀವು ಅದಕ್ಕೂ ಕೂಡ ತುಂಬಿಟ್ಕೊಬೋದು. ನನ್ನಲ್ಲಿ ಗಾಜಿನ ಬಾಕ್ಸ್ ಇರಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಬಾಕ್ಸಿಗೆ ತುಂಬಿಟ್ಕೊತಾ ಇದ್ದೀನಿ. ಸೊ ಇದನ್ನು ವಾರಕ್ಕೊಂದು ಸಲ ಮಾಡಿಕೊಂಡು ಇಟ್ಕೊಂಡ್ರೆ ಎಲ್ಲ ಅಡುಗೆಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಹಾಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you so much. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರೋರ್ಗೆಲ್ರಿಗೂ thank you.